ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ರಾಮಾಚಾರಿ ಇನ್ನಿಲ್ಲ. ಹಾಗಿದ್ರೆ ನಿಜವಾಗ್ಲೂ ಅಲ್ಲಿ ರಾಮಾಚಾರಿ ಸತ್ತಿರುವುದಾ ಅಥವಾ ಕಿಟ್ಟಿನ? ಕಿಟ್ಟಿನೋ ರಾಮಾಚಾರಿನೋ? ಒಟ್ಟಿನಲ್ಲಿ ರಾಮಾಚಾರಿ ಅಥವಾ ಕಿಟ್ಟಿ ಇಬ್ಬರಲ್ಲಿ ಒಬ್ಬರ ದುರ್ಮರಣ ಸಂಭವಿಸದ. ನಿಜವಾಗ್ಲೂ ಇದನ್ನು ಒಪ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಕೊನೆಗೂ ಜೀವನ ಬಲಿ ತಗೊಂಡೇ ಬಿಟ್ರ ಮಾನ್ಯತಾ. ಹಾಗಿದ್ರೆ ಏನಾಯಿತು ಅಂತದ್ದು? ವಿಧವೆ ಆಗ್ಬಿಟ್ಲ ಚಾರು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನವದೀಪನ್ನ ಹಿಡ್ದಾಗಬೇಕು, ಡಾಕ್ಯುಮೆಂಟ್ಸ್ನ ತಗೋಬೇಕು, ಜೊತೆಗೆ ರಾಜಿ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ತನ್ನ ಬರ್ಡೇ ದಿನಾನೇ ರಾಜಿ ಅವ್ರಿಗೆ ಸಹಾಯ ಮಾಡಬೇಕು ಅಂತ ಆ ಒಂದು ಫ್ಯಾಕ್ಟ್ರಿಗೆ ಹೋಗ್ತಿದ್ದಾರೆ ರಾಮಾಚಾರಿ. ಇದರ ನಡುವೆ ರುಕ್ಕುನ ಕೂಡ ಕರ್ಕೊಂಡು ಕಿಟ್ಟಿ ಮನೆಗೆ ಬರ್ತಾರೆ. ರುಕ್ಕು ಕೂಡ ಎಲ್ರಿಗೂ ವಿಶ್ ಮಾಡ್ತಾಳೆ. ಈ ಕಡೆ ರುಕ್ಕು ತನ್ನ ಚಿಕ್ಕಮ್ಮಂಗೆ ಹುಷಾರಿಲ್ಲ ಅಂತ ಹಾಸ್ಪಿಟಲ್ಗೆ ಹೋಗ್ತಾಳೆ. ಬಟ್ ರುಕ್ಕುವಿನ ನಡವಳಿಕೆ ಒಂದು ರೀತಿ ವಿಚಿತ್ರ ಅಂತ ಅನಿಸುತ್ತೆ ಕಿಟ್ಟಿಗೆ. ಅದೇ ಕಾರಣಕ್ಕೆ ಕಿಟ್ಟಿ ಕೂಡ ಮನೆಯಿಂದ ಹೋಗೋದಕ್ಕೆ ನೋಡ್ತಾರೆ. ಬಟ್ ಇಲ್ಲಿ ಜಾನಕಿ ಅಮ್ಮ, ನಿನಗೂ ಕೂಡ ರಾಮಾಚಾರಿ ಅಂತದ್ದೇ ಬಟ್ಟೆ ತೊಗೊಂಡು ಬಂದಿದ್ದೀನಿ, ಇರು ಕಂದ ಕೊಡ್ತೀನಿ ಅಂತ ಹೇಳಿ ಕಿಟ್ಟಿಗೆ ರಾಮಾಚಾರಿ ಥರದ್ದೇ ಬಟ್ಟೆ ಹಾಕಿಸಿ ಮನೆಯಿಂದ ಕಳಿಸ್ತಾಳೆ. ಆದರೆ ಇವರಿಬ್ಬರು ಹೋಗಬೇಕಿದ್ರೆ ನಿಜವಾಗ್ಲೂ ಹೋಗಿ ಬರ್ತೀನಿ ಅಂತ ಹೇಳೋ ಬದಲು ಹೋಗ್ತೀನಿ ಅಂತ ಹೇಳ್ತಾರೆ. ಈ ಒಂದು ಮಾತು ನಿಜವಾಗ್ಲೂ ಚಾರುಗೆ ಆತಂಕವನ್ನು ಸೃಷ್ಟಿ ಮಾಡುತ್ತಾ, ಯಾಕೆ ರೀತಿ ಹೇಳಿದ್ರು ಅಂತ. ಜೊತೆಗೆ ಹೋಗೋ ಸಮಯದಲ್ಲಿ ಇಲ್ಲಿ ಅವರ ಮಾವ ಕಟ್ಟಿದ್ದಂಥ ಮನೆಗೆ ಒಳ್ಳೇದಾಗಲಿ ಅಂತ ಕಟ್ಟಿದ್ದಂಥ ಕಾಯಿ ಕೂಡ ಕೆಳಗಡೆ ಬಿದ್ದೋಗುತ್ತೆ. ಅದನ್ನು ನೋಡಿದ್ದೆ ಅವಳಿಗೆ ಗಾಬರಿ ಜಾಸ್ತಿ ಆಗುತ್ತೆ, ಭಯ ಪಡ್ಕೋತಾಳೆ. ನಿಜವಾಗ್ಲೂ ಅವಳ ಭಯ ಎಷ್ಟು ಮಟ್ಟಿಗೆ ಚಾರುದಿರುತ್ತೆ ಅಂದರೆ ಮಲಗಿದ್ದಲ್ಲೂ ಕೂಡ ಆಕೆಗೆ ಒಂದು ಕೆಟ್ಟ ಕನಸು ಬಿದ್ದು ಬಿಡುತ್ತೆ. ನಿಜವಾಗ್ಲೂ ಏನು ನಡೆಯುತ್ತೋ ಅದು ಕನಸಾಗಿ ಬೀಳುತ್ತೆ ಅಂತ ಹೇಳ್ಬೋದು. ಇಲ್ಲಿ ರಾಮಾಚಾರಿ ಆ ಒಂದು ಫ್ಯಾಕ್ಟ್ರಿಗೆ ಹೋಗೋದು, ರಾಜಿ ಜೊತೆ ಹೋಗೋದು, ರಾಜಿ ಕೂಡ ನವದೀಪ್ ಜೊತೆ ಸೇರಿಕೊಂಡಿದ್ದೆ. ಅಲ್ಲಿ ಮಾನ್ಯತಾ ಕೂಡ ಎಂಟ್ರಿ ಕೊಡೋದು, ಎಲ್ಲರೂ ಕೂಡ ಸೇರಿಕೊಂಡು ರಾಮಾಚಾರಿನ ಕಟ್ಟಾಕಿ ಹೊಡೆದು ಬಡ್ದು ಮಾಡಿ ಅವನ ಮೇಲೆ ಅಟ್ಯಾಕ್ ಮಾಡೋದು, ಕೊನೆಗೂ ರಾಮಾಚಾರಿ ಅಲ್ಲಿ ಸಾವಿಗೀಡಾಗೋದು. ಇಂಥದ್ದೇ ಒಂದು ಕೆಟ್ಟ ಕನಸನ್ನು ಚಾರು ಕಂಡುಬಿಡ್ತಾಳೆ. ಇದರಿಂದ ಗಾಬರಿ ಆದಂಥ ಚಾರುನ ಅತ್ತೆ ಬಂದು, ಕನಸಲ್ವಮ್ಮ, ಆ ರೀತಿ ಏನೂ ಆಗೋದಿಲ್ಲ, ಕನಸೆಲ್ಲ ನಿಜ ಆಗಲ್ಲ, ಸಮಾಧಾನ ಮಾಡ್ಕೊ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ತದನಂತರ ಇಲ್ಲಿ ರಾಮಾಚಾರಿ ಮತ್ತು ರಾಜ ನಿಜವಾಗ್ಲೂ ಆ ಜಾಗಕ್ಕೆ ಹೋಗಿರ್ತಾರೆ. ಆ ಜಾಗಕ್ಕೆ ಹೋಗಿದ್ದ ನಿಜವಾಗ್ಲೂ ರಾಮಾಚಾರಿ ಮೇಲೆ ಅಟ್ಯಾಕ್ ಆಗುತ್ತೆ. ರಾಜಿ ಕೂಡ ನವದೀಪ್ ಜೊತೆ ಸೇರ್ಕೊಂಡಿದ್ದೆ ಇಷ್ಟೆಲ್ಲ ಮಾಡಿದ್ದು ಅಂತ ಕೂಡ ಗೊತ್ತಾಗುತ್ತೆ. ತದನಂತರ ಇಲ್ಲಿ ಮಾನ್ಯತಾ ಕೂಡ ಎಂಟ್ರಿ ಕೊಡ್ತಾರೆ. ಮಾನ್ಯತಾ ಬಂದಿದೆ, ಇದೆಲ್ಲ ಇವರೇ ಮಾಡಿರೋ ಪಿತೂರಿ ಅನ್ನೋದು ರಾಮಾಚಾರಿಗೆ ಗೊತ್ತಾಗಿದೆ. ತಡ ನಾನು ಪುರೋಹಿತ ಮಾತ್ರ ಅಲ್ಲ, ನಾನು ಫೈಟರ್ ಕೂಡ ಅಂತ ಹೇಳೋದ್ರ ಮುಖಾಂತರ ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಎಸ್ಕೇಪ್ ಆಗಿ ಹೋಗ್ಬೇಕಿದ್ರೆ ನವದೀಪ್ ಅವನ ಮೇಲೆ ಶೂಟ್ ಮಾಡ್ತಾರೆ. ಈ ಕಡೆ ಹೋಗಿ ಇಟ್ಕೊಳ್ಳಿ, ಅವನಿಗೆ ಗಾಯ ಆಗಿದೆ ಅಂತ ರೌಡಿಗಳನ್ನ ಕರೆಸ್ತಾರೆ. ಬಟ್ ಅಷ್ಟರಲ್ಲಿ ರಾಮಾಚಾರಿ ಅಲ್ಲಿಂದ ಎಸ್ಕೇಪ್ ಆಗ್ತಿರ್ತಾರೆ. ಬಟ್ ರೌಡಿಗಳು ಎಲ್ಲ ಕಡೆ ಹುಡ್ಕೊಂಡು ಬರ್ತಾರೆ. ಹುಡ್ಕೊಂಡು ಬಂದಿದೆ ಕೊನೆಗೂ ಕೂಡ ಅಲ್ಲಿ ರಾಮಾಚಾರಿ ಕೈಗೆ ಸಿಕ್ಕೇ ಬಿಡ್ತಾರೆ. ಇಲ್ಲೇ ಹೋಗ್ತಿದ್ದಾನೆ ನೋಡ್ರು ಅಂತ ಹೇಳಿ ಫೈನಲಿ ರಾಮಾಚಾರಿ ಜೊತೆ ಫೈಟ್ ಮಾಡಿದೆ. ಅಲ್ಲೂ ಕೂಡ ರಾಮಾಚಾರಿ ಫೈಟ್ ಬ್ಯಾಕ್ ಮಾಡಿದೆ. ಕೊನೆಗೂ ಆ ಒಂದು ರೌಡಿಗಳು ಹಿಂದೆಯಿಂದ ತಲೆಗೆ ಹೊಡೆದದ್ದ ಇಲ್ಲಿ ರಾಮಾಚಾರಿನ ಕಟ್ಟಿ ಹಾಕ್ತಾರೆ. ಕೊನೆಗೂ ಒಳಗಡೆ ಎಳ್ಕೊಂಡು ಬಂದಿದೆ, ಕೈಗಳನ್ನ ಮೇಲಕ್ಕೆ ಕಟ್ಟಿ ಬಾಯನ್ನ ಮುಚ್ಚಿದ್ದೆ ಇತ್ತ ಕಡೆ ರಾಮಾಚಾರಿನ ಕಟ್ಟಾಕಿದ್ದಾರೆ. ಅಲ್ಲಿಗೆ ಮಾನ್ಯತಾ, ನವದೀಪ ಎಲ್ಲ ಕೂಡ ಎಂಟ್ರಿ ಕೊಡ್ತಾರೆ, ರಾಜಿ ಕೂಡ ಎಂಟ್ರಿ ಕೊಡ್ತಾರೆ. ನಿಜವಾಗ್ಲೂ ನಾನೇ ಇದನ್ನೆಲ್ಲ ಮಾಡಿಸಿದ್ದು, ರಾಜನ ನಿನ್ನ ಮನೆಗೆ ಕಳಿಸಿದ್ದೆ ನಾನೇ ಮಾಡಿರ್ತಕ್ಕಂಥ ಟ್ರ್ಯಾಪ್ ನಿನ್ನನ್ನು ಈ ರೀತಿ ಲಾಕ್ ಮಾಡೋದಕ್ಕೆ ಅಂತ ನವದೀಪ್ ಹೇಳ್ತಾರೆ. ಹೌದು, ನಾನು ನಿಮ್ಮ ಮನೆಗೆ ಬಂದೆ, ಆದರೆ ನೀನು ನಿನ್ನ ಹೆಂಡತಿ ನಿಜವಾಗ್ಲೂ ನನ್ನನ್ನು ನಂಬ್ಕೊಂಡ್ರಿ, ಪಾಪಚ್ಚಿ ಅಂತ ನನಗೆ ಸಹಾಯ ಮಾಡೋಕೆ ಬಂದ್ರಿ. ಆದರೆ ನಿಮ್ಮ ಮನೇಲಿದ್ನಲ್ವ ಆ ಮುರಾರಿ, ಅವನು ಮಾತ್ರ ನನ್ನ ನಂಬಲಿಲ್ಲ. ಆದರೆ ಅವನು ಎಷ್ಟೇ ಹೇಳಿದ್ರು ನೀವು ಅವನ ಮಾತನ್ನು ನಂಬಲಿಲ್ಲ, ನನ್ನ ಹಳ್ಳಕ್ಕೆ ಬಿದ್ದೇ ಬಿಟ್ರಿ ಅಂತ ರಾಜು ಹೇಳ್ತಿದ್ದಾರೆ. ಇತ್ತ ಕಡೆ ಮಾನ್ಯತೆ ಕೂಡ ಹೌದು, ನಿನ್ನನ್ನು ಮುಗಿಸೋದ್ರ ಜೊತೆಗೆ ನವದೀಪ್ ನನ್ನ ಬೀಗರ ಆಗ್ತಿದ್ದಾರೆ ಗೊತ್ತಾ, ಆ ಒಂದು ಡೀಲ್ ಜೊತೆಗೇನೆ ನನಗೆ ಅವರು ನಿನ್ನನ್ನು ಸಾಯಿಸೋದ್ರ ಮುಖಾಂತರ ಹೆಲ್ಪ್ ಮಾಡೋದಕ್ಕೆ ಒಪ್ಕೊಂಡಿದ್ವು ಅಂತ ಮಾನ್ಯತಾ ಕೇಕೆ ಹಾಕ್ತಾರೆ. ಇತ್ತ ಕಡೆ ರಾಮಾಚಾರಿ ಶಾಕ್ ಆಗ್ತಿದ್ದಾರೆ. ಜೊತೆಗೆ ನಿನ್ನನ್ನು ನಾನೇ ಮುಗಿಸ್ಬಿಟ್ರೆ ಹೇಗೆ, ಇನ್ನೂ ಕೂಡ ನಿಮಗೆ ಸರ್ಪ್ರೈಸ್ ಇದೆ ಅಂತ ಹೇಳಿ ಅಲ್ಲಿಗೆ ರುಕ್ಕು ಎಂಟ್ರಿ ಕೊಡ್ತಾರೆ. ರುಕ್ಕು ಎಂಟ್ರಿ ಕೊಡ್ತದಾಗೆ ನಿಜವಾಗ್ಲೂ ರಾಮಾಚಾರಿ ಶಾಕ್ ಆಗ್ತಿದ್ದಾರೆ. ಶಾಕ್ ಆಗ್ತಿದ್ಯಾ? ಖಂಡಿತ ಶಾಕ್ ಆಗಲೇಬೇಕು. ನಿಜ ಹೇಳಬೇಕು ಅಂದರೆ ನೀನೇ ನನ್ನ ಮತ್ತೆ ಕಿಟ್ಟಿನ ಒಂದು ಮಾಡಿದ್ದು, ಮದುವೆ ಮಾಡಿಸಿದ್ದು. ಬಟ್ ಏನು ಮಾಡೋದು, ನೀನು ನನ್ನ ಮದುವೆ ಮಾಡಿಸಿರ್ಬಹುದು, ಆದರೆ ನಿನ್ನ ಹೆಂಡತಿಯಿಂದ ನನಗೆ ತುಂಬ ಅಂದರೆ ತುಂಬ ಅನ್ಯಾಯ ಆಗ್ತಾ, ಅದೇ ಕಾರಣಕ್ಕೆ ನಿನ್ನ ಹೆಂಡತಿ ವಿಧವೆ ಆಗಬೇಕು ಅನ್ನೋ ಆಸೆ. ನೀನು ನನಗೆ ಏನೂ ಕೂಡ ಮಾಡಿಲ್ಲ, ನಿನ್ನ ಬಗ್ಗೆ ನನಗೆ ಯಾವುದೇ ರೀತಿ ಸಿಟ್ಟಿಲ್ಲ, ಆದರೆ ನಿನ್ನ ಹೆಂಡತಿ ಪ್ರಾಣ ನಿನ್ನಲ್ಲಿದೆ ಅಂದಮೇಲೆ ನೀನು ಇದ್ದಷ್ಟು ಅವಳು ಚೆನ್ನಾಗೇ ಇರ್ತಾಳೆ, ಅದಕ್ಕೆ ನಿನ್ನ ಕತೆನೇ ಮುಗಿಸಿ ಅವಳನ್ನ ವಿಧವೆ ಮಾಡಿಬಿಟ್ರೆ ಆಗ ಎಲ್ಲ ಕೂಡ ಸಾರ್ಟ್ ಆಗುತ್ತೆ, ನನ್ನ ಸೇಡು ಕೂಡ ತೀರುತ್ತೆ ಅಂತ ರುಕ್ಕು ಹೇಳ್ತಿದ್ರೆ. ಇತ್ತ ಕಡೆ ಮಾನ್ಯತಾ ಹೌದು, ನನ್ನ ಮಗಳನ್ನ ಆದಷ್ಟು ಬೇಗ ವಿಧವೆ ಮಾಡು ರುಕ್ಕು ಅಂತ ಹೇಳ್ತಿದ್ದಾರೆ ಈ ಕಡೆ ಮಾನ್ಯತಾ ಕೂಡ. ತದನಂತರ ಈ ಕಡೆ ರುಕ್ಕು ರಾಮಾಚಾರಿ ಮೇಲೆ ಹರಿ ಆಯ್ದೆ ಬಿಡ್ತಾರೆ. ನಿಜವಾಗ್ಲೂ ರಾಮಾಚಾರಿ ಕಥೆಯನ್ನ ಮುಗಿಸೇ ಬಿಡ್ತಾರೆ. ಇವು ಇಷ್ಟೊಂದೆಲ್ಲ ಮಾಡಬೇಡ, ಅವನು ಒದ್ದಾಡಿ ಒದ್ದಾಡಿ ಸಾಯೋದನ್ನ ನಾನು ನೋಡಬೇಕು ರುಕ್ಕು, ಹೀಗೆ ಮಾಡಿಬಿಟ್ರೆ ಒಂದೇ ಸತ್ಯ ಸತ್ತು ಹೋಗ್ಬಿಡ್ತಾನೆ ಅವನು ಅಂತ ಮಾನ್ಯತಾ ಹೇಳ್ತಾರೆ. ನಂತರ ಇಲ್ಲಿ ನವದೀಪ್ ಇವನಿಗೆ ನಾನು ಗುಂಡಾರಿಸಿದ್ದೆ, ಏನಪ್ಪ ಕಾಣಿಸ್ತಾನೆ ಇಲ್ವಲ್ಲ ಅಂತಿದ್ರೆ ಸುಮ್ಮನೆ ಏನೇನೋ ಮಾತಾಡ್ಬೇಡ, ಮತ್ತೆ ಇವನು ಫೈಟರ್ ಜಾಕ್ ಆಗಿ ಬಂದ್ಬಿಟ್ರೆ ಏನು ಮಾಡೋದು, ಮತ್ತೆ ಹೀರೋ ಥರ ಫೈಟ್ ಮಾಡಿಬಿಟ್ರೆ ಮೊದಲು ಇವನ ಕತೆನ ಮುಗಿಸಿ ಎಲ್ಲರೂ ಎಸ್ದು ಬಿಡಿ ಕಸಕ್ಕೆ ಅಂತ ಮಾನ್ಯತಾ ಹೇಳ್ತಿದ್ದಾರೆ. ಅದೆಲ್ಲ ಫಿಲ್ಮಲ್ಲಿ ಅಷ್ಟೇ ನಡೆಯೋದು ಮಾನ್ಯತಾ ಅವರೇ, ಇದೆಲ್ಲ ಲೈಫಲ್ಲಿ ಯಾವತ್ತಿದ್ರು ವಿಲ್ಲನ್ನೇ ಗೆಲ್ಲೋದು ಅಂತ ನವದೀಪ್ ಹೇಳ್ತಾರೆ. ಕೊನೆಗೂ ಹೊಡೆದು ಬಡ್ದು ಮಾಡಿ ಕೊನೆಗೂ ರಾಮಾಚಾರಿ ಕಥೆಯನ್ನು ಮುಗಿಸೇ ಬಿಡ್ತಾರೆ. ಮುಗಿಸದೆ ರೌಡಿಗಳಿಗೆ ನಾನು ಎಲ್ಲರೂ ತೊಗೊಂಡೋಗಿ ರೋಡ್ ಮಧ್ಯದಲ್ಲಿ ಎಸ್ದು ಬಿಡಿ ಅಂತ ಕೂಡ ಹೇಳ್ತಾರೆ. ಇಲ್ಲಿ ರಾಮಾಚಾರಿನ ಎಳ್ಕೊಂಡು ಎಳ್ಕೊಂಡು ತೊಗೊಂಡೋಗಿ ರೌಡಿಗೆ ಬಿಸಾಡೇ ಬಿಡ್ತಾರೆ ರೌಡಿಗಳು. ಇತ್ತ ಕಡೆ ಚಾರು ದೀಪ ಹಚ್ಚಿರ್ತಾಳೆ, ದೀಪ ಆರದೆ ಉರಿತಿರುತ್ತೆ. ಇದರಿಂದ ಚಾರುಗೆ ನೆಮ್ಮದಿ ಆಗುತ್ತೆ, ಎಲ್ಲ ಕೂಡ ಒಳ್ಳೇದಾಯ್ತು, ಖಂಡಿತ ನನ್ನ ರಾಮಾಚಾರಿಗೇನೂ ಆಗಲ್ಲ ಅಂತ. ಆದ್ರೆ ನಂತರ ಹಾರು ಹೋಗುತ್ತೆ. ಬಟ್ ಚಾರುಗದು ಗೊತ್ತಿಲ್ಲ. ಈ ಕಡೆ ಜಾನಕಿ ಅಮ್ಮ ದೀಪ ಹಾರೋಯ್ತು ಅಂದಾಗ ಜೋರಾಗಿ ಕಿರ್ಚ್ಬಿಡ್ವೆ ಜಾನಕಿ, ಇದು ಚಳಿಗಾಲ ಅಲ್ವಾ, ಗಾಳಿ ರೀತಿ ಆರೋಗಿರುತ್ತೆ, ಹಾಗಂದ್ ಮಾತ್ರಕ್ಕೆ ಚಾರುಗೆ ವಿಷಯ ಗೊತ್ತಾದ್ರೆ ಖಂಡಿತ ಆಘಾತ ಮಾಡ್ಕೊಂಡ್ಬಿಡ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಜಾನಕಿ ಅಮ್ಮ ಮತ್ತೆ ದೀಪ ಹಚ್ಚಿರ್ತಾರೆ. ಅಷ್ಟರಲ್ಲಿ ಚಾರು ಬಂದಿದ್ದೆ, ದೀಪ ನೋಡಿ ನೋಡಿದ್ರ ಅತ್ತೆಮ್ಮ ನಿಜವಾಗ್ಲೂ ದೀಪ ಹೇಗೆ ಉರಿತಿದೆ ಅಂತ ಆರ್ಲೇ ಇಲ್ಲ, ನಿಜವಾಗ್ಲೂ ಈಗ ನನಗೆ ಸಮಾಧಾನ ಆಯ್ತು ಅಂತಿದ್ರೆ, ಅಯ್ಯೋ ಏನಮ್ಮ ಚಾರು, ದಯವಿಟ್ಟು ಆ ರೀತಿ ಅನ್ಕೋಬೇಡ, ನಿಜವಾಗ್ಲೂ ದೀಪ ಆರೋಗಿದೆ, ಇದನ್ನ ನಾನು ಹಚ್ಚಿರೋದು, ಬಟ್ ಹೇಗೆ ಹೇಳಲಿ ನಿನಗೆ ಅಂತ ಅನ್ಕೋತಾರೆ. ನಂತರ ಹೊರಗಡೆ ಹೋಗ್ತಾಳೆ ಚಾರು ಗಿಡದ ಹತ್ರ ಹೋಗಿಲೋಕೆ. ತದನಂತರ ಇತ್ತ ಕಡೆ ಯಾವುದೋ ಒಬ್ಬರು ಪುರೋಹಿತರು ಬರ್ತಿರ್ತಾರೆ. ಪುರೋಹಿತರು ಬರ್ತಿರ್ತಕ್ಕಂಥವ್ರು ಅಲ್ಲಿ ಯಾರೋ ಬಿದ್ದಿರೋದನ್ನ ನೋಡಿದೆ ಹೋಗ್ತಾರೆ. ರಾಮಾಚಾರಿ ರಾಮಾಚಾರಿ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಯಾಕಂದರೆ ಅವರು ಕೂಡ ಅಗ್ರಹಾರದವರೇ ಆಗಿರ್ತಾರೆ. ಅಯ್ಯೋ ರಾಮಾಚಾರಿ, ಏನಾಗೋಯ್ತು ನಿನಗೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಉಸಿರಾಡ್ತಿಲ್ಲ ಅಂತ ಗೊತ್ತಾಗುತ್ತೆ. ತಕ್ಷಣ ಈ ಕಡೆ ಮುರಾರಿ ಕಾಲ್ ಮಾಡ್ತಾರೆ. ಇಲ್ಲಿ ಅಗ್ರಹಾರ ಸಿಂಹನ ಕಾಲ್ ಮಾಡ್ತಿದ್ದಾನೆ ಅಂತ ಜಾನಕಿ ಅಮ್ಮ ಕೊಡ್ತಾರೆ. ಜಾನಕಿ ಅಮ್ಮ, ಏನಪ್ಪ ಇದು, ಪೂಜೆ ಕರೆಯೋಕೆ ರಾಮಾಚಾರಿನ ನನಗೆ ಕಾಲ್ ಮಾಡಬೇಕಾ ಅಂದಾಗ, ಅದು ಹಾಗಲ್ಲಮ್ಮ, ರಾಮಾಚಾರಿ ಇಲ್ಲಿ ಬಿದ್ದೋಗಿದ್ದಾನೆ, ನಿಜವಾಗ್ಲೂ ಅವನು ಉಸಿರಾಡ್ತಿಲ್ಲ, ಸತ್ತೋಗಿದ್ದಾನೆ ಅಂದ ತಕ್ಷಣ ಆಘಾತವಾಗ್ಬಿಡುತ್ತೆ ಜಾನಕಿ ಅಮ್ಮಂಗೆ, ಕುಸ್ತು ಹೋಗ್ಬಿಡ್ತಾರೆ. ಈ ಕಡೆ ಅಜ್ಜಿ ಮುರಾರಿ ಏನಾಯ್ತು ಅಂದಾಗ ಈ ರೀತಿ ಆಗೈತಿ ಅಂತ, ರಾಮಾಚಾರಿ ಅಲ್ಲಿ ಸತ್ತು ಹೋಗಿದಾನಂತ ಈ ರೀತಿ ಹೇಳ್ತಿದ್ದಾರೆ ಅಂದಾಗ, ಆ ರೀತಿ ಏನೂ ಅನ್ಕೋಬೇಡಿ ಅಮ್ಮ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಮುರಾರಿ ಹೋಗ್ತಾರೆ. ಈ ಕಡೆ ಜಾನಕಿ ಅಮ್ಮ ಕುಸ್ತು ಹೋಗಿದ್ದಾರೆ. ಅಜ್ಜಿ ಸಮಾಧಾನ ಮಾಡ್ತಿದ್ದಾರೆ, ಆ ರೀತಿ ಏನೂ ಆಗೋದಿಲ್ಲ ಅಂತ. ನಂತರ ಮುರಾರಿ ಆ ಜಾಗಕ್ಕೆ ಹೋಗ್ತಾನೆ. ಹೋಗ್ತಿದ್ದಾಗೆ ಅಲ್ಲಿ ರಾಮಾಚಾರಿನ ನೋಡಿ ಕುಸ್ತು ಹೋಗ್ತಿದ್ದಾನೆ. ಪೊಲೀಸ್ ಅವರೆಲ್ಲರೂ ಕೂಡ ಬಂದಿದ್ದಾರೆ. ಕೊನೆಗೂ ರಾಮಾಚಾರಿ ಅಂತ್ಯವಾಗಿದೆ ಅಂತಾನೆ ಹೇಳ್ಬೋದು. ಇದೆಲ್ಲದರ ಜೊತೆಗೆ ಆ ಕಡೆ ಚಾರುಗೆ ಏನೂ ಕೂಡ ಗೊತ್ತಿಲ್ಲ. ಈ ಕಡೆ ಜಾನಕಿ ಅಮ್ಮಂಗೆ ಮುರಾರಿ ಕಾಲ್ ಮಾಡ್ತಾರೆ. ಮುರಾರಿ ಕಾಲ್ ಮಾಡಿದ್ದೆ, ರಾಮಾಚಾರಿಗೆ ಏನೂ ಆಗಿಲ್ಲ ಅಲ್ವಾ ಮುರಾರಿ ಅಂತ ಜಾನಕಿ ಅಮ್ಮ ಹೇಳ್ತಿದ್ರೆ, ಇಲ್ಲ ಅಮ್ಮ, ರಾಮಾಚಾರಿ ನಮ್ಮನ್ನ ಬಿಟ್ಟು ಹೊಟ್ಟೋಗ್ಬಿಟ್ಟ, ರಾಮಾಚಾರಿ ಸತ್ತೋಗ್ಬಿಟ್ಟಿದ್ದಾನೆ ಅಂತ ಕಣ್ಣೀರು ಹಾಕೊಂಡು ಹೇಳ್ತಿದ್ರೆ ಈ ಕಡೆ ಜಾನಕಿ ಅಮ್ಮಂಗೆ ಏನೇ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಅತ್ತಮ್ಮ ಯಾರ್ದು ಕಾಲು ಫೋನ್ ಮಾಡಿದಾನ ರಾಮಾಚಾರಿ ಅಂತ ಚಾರು ಹೇಳಿದಕ್ಕೆ, ಹೌದಮ್ಮ ಅಂತ ಜಾನಕಿ ಅಮ್ಮ ನೋವನ್ನ ನುಂಗ್ಕೊಂಡು ಮಾತಾಡ್ತಿದ್ದಾರೆ. ಹಾಗಿದ್ರೆ ಬರ್ಡೇ ಬಾಯ್ನ ಬೇಗ ಬರೋಕೆ ಹೇಳಿ ಅಂತ ಚಾರು ಹೇಳ್ತಿದ್ದಾರೆ. ಈ ಕಡೆ ಚಾರುಗೆ ಹೇಗೆ ಹೇಳಬೇಕು ಗೊತ್ತಾಗ್ತಿಲ್ಲ. ಜಾನಕಿ ಅಮ್ಮ ಕುಸ್ತೋಗಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ರಾಮಾಚಾರಿ ಸತ್ತು ಹೋದ್ರ? ಖಂಡಿತ ಅಲ್ಲಿ ರಾಮಾಚಾರಿ ಸತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತ ಅಲ್ಲಿ ಕಿಟ್ಟಿ ಸತ್ತಿರೋ ಚಾನ್ಸಸ್ ಇದೆ. ರಾಮಾಚಾರಿ ಯಾವಾಗ ಹೊರಗಡೆ ಬಂದು ಆಗ ಒಳಗಡೆ ಹೋಗ್ತಿದ್ದಿದ್ದು ರಾಮಾಚಾರಿ ಅಂತ ಅನ್ಕೊಂಡು ರೌಡಿಗಳು ಹಿಡ್ದಾಕಿದ್ರು. ಬಟ್ ಅದು ಕಿಟ್ಟಿ ಆಗಿರೋ ಚಾನ್ಸಸ್ ಇದೆ. ಇಲ್ಲಿ ರುಕ್ಕು ಚಾರುನ ವಿಧವೆ ಮಾಡೋಕೆ ಹೋಗಿ ತಾನೇ ಕೈಯಾರೆ ತನ್ನ ಗಂಡನ್ನ ಕೊಂದಿರೋ ಚಾನ್ಸಸ್ ಅದ. ಹಾಗಿದ್ರೆ ಇಲ್ಲಿ ರುಕ್ಕು ವಿಧವೆ ಆಗ್ತದಾಳ? ನಿಜವಾಗ್ಲೂ ಅಲ್ಲಿ ಸತ್ತಿರತಕ್ಕಂಥ ಆ ವ್ಯಕ್ತಿ ಯಾರು? ಅದು ರಾಮಾಚಾರಿನ ಕಿಟ್ಟಿನ? ಅದು ಖಂಡಿತವಾಗ್ಲೂ ಕೂಡ ಕ್ಲಾರಿಟಿ ಸಿಗಬೇಕಾಗಿದೆ. ಮೋಸ್ಟ್ ಪ್ರಾಬಬಲಿ ಖಂಡಿತವಾಗ್ಲೂ 100% ಅಲ್ಲಿ ಸತ್ತಿರೋದು ಕಿಟ್ಟಿನೇ, ರಾಮಾಚಾರಿ ಅಲ್ಲ ಅಂತ ಹೇಳ್ಬೋದು. ಹಾಗಿದ್ರೆ ಕೊನೆಗೂ ಅಣ್ಣನ ಗೋಸ್ಕರ ತಮ್ಮನ ಜೀವ ತ್ಯಾಗವಾಗೇ ಬಿಡ್ತಾ ಅಥವಾ ರಾಮಾಚಾರ್ಯನೇ ನಿಜವಾಗ್ಲೂ ಮರಣ ಹೊಂದ್ಬಿಟ್ರ? ಏನಾಯಿತು, ಏನು ಕತೆ, ಯಾವ ರೀತಿಯಲ್ಲಿ ಕತೆ ಮುಂದುವರಿಯತ್ತೆ? ಈ ಕಡೆ ಚಾರು ವಿಧವೆ ಆಗ್ತಾಳ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡೋದನ್ನು ಮರಿಬೇಡಿ.